ಅಲ್ಲರಿ ಬಿ ಜೆ ಪಿನೂ ಥೋ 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 ಅಲ್ಲರಿ ಬಿ ಜೆ ಪಿನೂ ಥೋ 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 ಸುಮ್ಮನೆ ಒಬ್ರಿಗೊಬ್ರು ಏನೋ ಗಲಾಟೆಗಳು. ನಿನ್ನೆ ಮೊನ್ನೆಯಿಂದ ರೆಡ್ಡಿಗೂ ಇವ್ರಿಗೂ ಗಲಾಟೆಗಳು. ಯಾರಿಗೆ ನಮ್ಮ ರಾಮುಲು ರಾಮುಲು ಹೌದ್ರಿ, ರೆಡ್ಡಿ ಯಾರಿಂದ ಗೆದ್ದಿದ್ದು?
ರಾಮುಲು ಕಿತ್ತಾಟ.
ರಾಮುಲಿಂದ ಗೆದ್ದಿರೋದು. ರೆಡ್ಡಿ ದುಡ್ಡು, ಓಟು ನಮ್ಮ ವಾಲ್ಮೀಕಿ ಸಮಾಜದ್ದು. ಈಗ ಬಳ್ಳಾರಿ ಅಂತ ನಮ್ಮ ವಾಲ್ಮೀಕಿ ಸಮಾಜ ಹೆಚ್ಚಿದೆ. ವಾಲ್ಮೀಕಿಗಳು, ಕುರುಬರು, ದಲಿತರು ಈ ಥರ ಜಾಸ್ತಿ ಇರುವಂಥದ್ದು. ಇವ ರೆಡ್ಡಿ ನಾನೇ ಇವನ್ನ ಬೆಳೆಸ್ದೆ ಅಂತಂದ್ರೆ ಹಿಂಗೆ ನಿಜಾಪ ನಿನ್ನ ದುಡ್ಡು, ನಿನ್ನ ದುಡ್ಡು ಯಾವುದು? ಏನು ನಿಮ್ಮ ಪಾಪನ ಮನೆದಾ? ಗಣಿ ದುಡ್ಡು ಕೊಟ್ಟೆ. ಬಟ್ ರಾಮುಲು ಆ ಒಂದು ಸಮಾಜದ ನಾಯಕ, ಅವನು ಅಷ್ಟು ಸುಲಭವಾಗಿ ಲಘುವಾಗಿ ಮಾತಾಡಬಾರ್ದು ಅವ್ರ ಬಗ್ಗೆ.
ಪಕ್ಷ ಬಿಡ್ತಾರ ಸರ್ ಅವರು?
ಅವರು ಪಕ್ಷ ಬಿಟ್ಟು ಹೋಗ್ ಹೋಗ್ತೀನಿ ಅಂತ
ಹಾಂ, ಇಲ್ಲ, ಇವತ್ತು ಸ್ಪಷ್ಟ ಮಾಡಿದ್ರೆ ನಾನು ಪಕ್ಷ ಬಿಡಲ್ಲ ಅಂತ.
ಪಕ್ಷ ಬಿಡ್ತಾರ ಸರ್ ಅವರು? ಪಕ್ಷ ಬಿಡ್ತಾರಾ?
ಅಲ್ಲ, ಸಂಡೂರಿನ ಸೋಲಿಗೆ ರಾಮ ಶ್ರೀರಾಮುಲು ಕಾರಣ ಅಂತ ಪಕ್ಷದ ವರಿಷ್ಠರು ನೇರವಾಗಿ ಹೇಳ್ಬಿಟ್ಟಿದ್ದಾರೆ.
ಹಾಂ,
ಅದು ಎಷ್ಟು ಅವ್ರಿಗೆ ನೋವು ತಂದಿರ್ತಾರೆ.
ಯಾವ ವರಿಷ್ಠರಿ, ಯಾ ಯಾವ ವರಿಷ್ಠರು, ಯಾವ ಪಾರ್ಟಿಲೂ ಯಾವ ವರಿಷ್ಠರಿ, ಎಲ್ಲ ಡೆಮ್ಮಿ ವರಿಷ್ಠರುಗಳು.
ಆ ರಾಮ್ ಮೋಹನ್ ದಾಸ್ ಉಸ್ತುವಾರಿ.
ಯಾರೋ ಹೇಳ್ಕೊಟ್ಟು ಮಾತು ಬಂದು ಇಲ್ಲಿ ಹೇಳುವಂಥ ವರಿಷ್ಠರುಗಳೇ ಎಲ್ಲ ಪಾರ್ಟಿಲೂ ಇರೋದು.
ಬಿಜೆಪಿ ಹಿಡಿತಾ ಹೋಯ್ತಾ ಸರ್? ಬಿಜೆಪಿ ಹಿಡಿತಾ ಹೋಯ್ತಾ?
ಮೂರ್ ನಾಲ್ಕು ಬಣಗಳಾಗ್ತಾ ಇದೆಯಲ್ಲ.
ಹಿಡಿತಾ ಹೋಯ್
ಬಿ ಜೆ ಇಲ್ಲ ರೀ, ಬಿ ಜೆ ಪಿ ಯಾವ ಶಿಸ್ತಿನ ಪಾರ್ಟಿ, ಕ್ಲೀನ್ ಪಾರ್ಟಿ ಅಂತಿದ್ರು.
ಅದೇ ಅದೇ
ಈಗ ಅದರಷ್ಟು ಕರಪ್ಷನ್ ಎಲ್ಲೂ ಇಲ್ಲ. ತಿ ಸುಳ್ಳು ಹೇಳೋರು ಎಲ್ಲೂ ಇಲ್ಲ.
ಸರ್ ಈಗ
ವಿಜಯೇಂದ್ರ ಅಧ್ಯಕ್ಷರಾದ್ಮೇಲೆ ಈ ತರದೆಲ್ಲ ಕ್ರಿಯೇಟ್ ಆಗ್ತಾ ಇರೋದಲ್ವಾ ಸರ್?
ಓ ರಾಮ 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 ನಡ್ರಿ. ಯಾರಿಗೆ ಅಯ್ಯೋ ರಾಮನೇ, ನಾವೇನು ಲಂಡನ್ ಅವ್ರೇನ್ರಿ? ವಿಜಯೇಂದ್ರ ಯಾರು, ಯಡಿಯೂರಪ್ಪ ಯಾರು, ಇನ್ನೊಬ್ಬ ಯಾರು ಗೊತ್ತಿಲ್ವಾ? ಹ, ಜನಕ್ಕೆ ಗೊತ್ತಿಲ್ಲೇನ್ರಿ? ಗೊತ್ತಿದೆ ಅಲ್ವ?
ಅಲ್ಲ, ಪಕ್ಷ ನಡ್ಸಕ್ ಆಗ್ತಾ ಇಲ್ವಾ ಸರ್ ಅವ್ರ ಕೈಲಿ?
ಆಗ್ತಿಲ್ವಾ ಸರ್?
ಅಧ್ಯಕ್ಷರಾಗ ಆಗ್ತಾ ಇಲ್ವಾ?
ಆ ನಡ್ಸಕ್ ಬಿಡ್ತಾ ಇಲ್ವಲ್ಲ ಯತ್ನಾಳ್ ಗುಂಪು, ಪಡಾ ಪಡ ಅಂತಾನಲ್ಲ ಒಬ್ಬ.
ಸಮರ್ಥರಿದ್ದಾರ ಸರ್ ಹೋಗ್ಲಿ ವಿಜೇಂದ್ರ?
ಯಾರು ಸರ್?
ವಿಜೇಂದ್ರ ಸಮರ್ಥರಿದ್ದಾರ?
ಇದು ನೋಡಿ, ಡೆಮಾಕ್ರಸಿಲಿ ತಿಳ್ಕೊಳ್ಳಿ, ನಾಯಕ ಅವನ ಜೊತೆಗೆ ಇರ್ತಾರಲ್ಲ ಜನ, ಅವರ ಬಲದಿಂದ ಸಬಲ ಆಗ್ತಾನೆ, ಬಲ ಆಗ್ತಾನೆ. ಬಲಹೀನರು ಅವ್ರ ಜೊತೆಗಿದ್ದಾಗ ಅವನು ಬಲಹೀನ ಆಗ್ತಾನೆ. This is ನಮ್ಮ ಡೆಮಾಕ್ರಸಿಲಿ ಇರುವಂಥದ್ದು.
ನಿಮ್ ಪ್ರಕಾರ ಅಧ್ಯಕ್ಷರ ಚುನಾವಣೆ ಆಗ್ಬೇಕಾ ಅಂತ, ಅಥವಾ ನಿಮ್ ಪ್ರಕಾರ ಅಧ್ಯಕ್ಷರ ಚುನಾವಣೆ ಡೆಮೊಕ್ರೆಟಿಕ್ ಆಗಿ ಆಗ್ಬೇಕಾ ಪಕ್ಷದಲ್ಲಿ ಅಂತ?
ಡೆಮೊಕ್ರೆಟಿಕ್ ಆಗ.